Mysore ಇಂದ Ayodhya 500 ಕಿಲೋಮೀಟರ್ ಇಲ್ಲ, 1000 ಕಿಲೋಮೀಟರ್ ಇಲ್ಲ, 1500 ಕಿಲೋಮೀಟರ್ ಇಲ್ಲ, ಬರೋಬ್ಬರಿ 2000 ಕಿಲೋಮೀಟರ್ಗಿಂತ ಜಾಸ್ತಿ ಇದೆ. ಸೊ ಆ 2000 ಕಿಲೋಮೀಟರ್ನ ಈ EV ಸ್ಕೂಟ್ರಲ್ಲಿ ಹೇಗೆಲ್ಲ ರೈಡ್ ಮಾಡ್ತೀನಿ ಅಂತ.
ಹನುಮಂತ, Ayodhya ಗೆ ಹೋಗೋವರೆಗೂ ಶಕ್ತಿ ಕೊಡಪ್ಪ.
ಇದು ಸಂಭವ ಅಲ್ಲ, ಸಂಭ್ರಮದ ರೈಡು ಅಂತ. ಇದೇ ಒಂದು ವರ್ಷದಿಂದ Mysore ಇಂದ ರಾಮ ಜನ್ಮಭೂಮಿ Ayodhya ಗೆ ನಾನು ನನ್ನ ಚಾರ್ಲಿ ಇದೇ ಜಾಗದಿಂದ ರೈಡ್ ಸ್ಟಾರ್ಟ್ ಮಾಡಿದ್ವಿ. ಸನಾತನ ಧರ್ಮ ಪಾಲಿಸೋರ ನೂರಾರು ವರ್ಷದ ಕನಸು ನನಸಾಗಿ ಇನ್ನೇನ್ ಕೆಲವೇ ದಿನಗಳಲ್ಲಿ ಒಂದ್ ವರ್ಷ ಕಂಪ್ಲೀಟ್ ಆಗುತ್ತೆ. ಹೋದ್ ವರ್ಷ Ayodhya ದಲ್ಲಿ ರಾಮ ಮಂದಿರ ನಿರ್ಮಾಣ ಆಗಿರೋದಕ್ಕೆ ನೀವೆಲ್ಲ ಹೆಂಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ಮಿಸ್ ಮಾಡದೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಾನು ರಾಮ ಮಂದಿರ ನಿರ್ಮಾಣನ ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದೆ ಅಂತ ನಿಮ್ಮಲ್ಲಿ ಕೆಲವರು ನೋಡಿರ್ತೀರಾ. ರಾಮ ಮಂದಿರ ಉದ್ಘಾಟನೆ ಆಗಿರೋ ಒಂದು ವರ್ಷದ ಸಂಭ್ರಮ, ಮತ್ತೆ ನಾನು ನನ್ನ ಚಾರ್ಲಿ Mysore ಇಂದ Ayodhya ಗೆ ರೈಡ್ ಮಾಡಿರೋದಕ್ಕೂ ಒಂದು ವರ್ಷದ ಸಂಭ್ರಮ. ಈ ಖುಷಿಯ ಸಂದರ್ಭದಲ್ಲಿ Mysore ಅರಮನೆಯ ಕೋಟೆ ಆಂಜನೇಯ ಸ್ವಾಮಿ ಆಶೀರ್ವಾದ ತಗೊಂಡು ನಾನು ನನ್ನ ಚಾರ್ಲಿ ಮಾಡಿರುವ Mysore to Ayodhya Ride ನ ಮತ್ತೆ ರೀಪೋಸ್ಟ್ ಮಾಡ್ತಾ ಇದ್ದೀನಿ. ಇನ್ನ ನೆಕ್ಸ್ಟ್ 10ರಿಂದ 12 ದಿನ ಕರೆಕ್ಟ್ ಆಗಿ 3 PM ಗೆ Travel Food in Kannada YouTube ಮತ್ತೆ ಫೇಸ್ಬುಕ್ ಪೇಜ್ ಅಲ್ಲಿ Mysore to Ayodhya ride repost ಆಗುತ್ತೆ. ಶ್ರೀರಾಮನ ಇಷ್ಟಪಡೋರಿಗೆ ಖಂಡಿತ ಈ ರೈಡ್ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ನಾನು ರೈಡ್ ಮಾಡ್ಬೇಕಾದ್ರೆ ಶ್ರೀರಾಮನ ನೋಡೋ ತವಕ ಹೆಂಗಿತ್ತು ಅದೇ ಎಮೋಷನ್ ಆ ವಿಡಿಯೋದಲ್ಲಿ ಹಾಗೆ ಬಿಟ್ಬಿಡ್ತೀನಿ. ಯಾವ್ದೇ ಎಡಿಟಿಂಗ್ ಮಾಡಲ್ಲ ಹಳೆ ವಿಡಿಯೋನ. ಸೊ ಹಾಗೆ ಪೋಸ್ಟ್ ಆಗ್ತಾ ಇರುತ್ತೆ. ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ. ಜೈ ಶ್ರೀರಾಮ್.
ಸೊ ಈ ಖಂಡಿತ ಈ ರೈಡ್ ಮುಗಿಯೋದ್ರೊಳಗೆ ಒಂದು ಚೇಂಜಸ್ ಅಂತೂ ನನ್ನ ಲೈಫಲ್ಲಿ ಬಂದಿರುತ್ತೆ. ಅದೇನು ಅಂತ ನೋಡಬೇಕು. ಸೊ ಮುಂದೆ ಗೊತ್ತಾಗುತ್ತೆ ಎಂಡ್ ರೈಡಿಂಗಲ್ಲಿ. ಇದು ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದೀನಿ, ನೆನ್ಪಿಟ್ಕೊಬಿಡಿ. ಏನಾದರೂ ಲೈಫಲ್ಲಿ ಒಂದು ಚೇಂಜಸ್ ಅಂತೂ ಬಂದೇ ಬಂದಿರುತ್ತೆ ನನ್ನ ಲೈಫಲ್ಲಿ, ಅದಂತೂ ಡೌಟೇ ಇಲ್ಲ. ಸೊ ಆಂಜನೇಯ ಏನು ತಂದೆ ರೋಡಲ್ಲೆಲ್ಲ ಕಾಣಿಸ್ಕೊತಾ ಇದೆಯಾ, ಸಪೋರ್ಟ್ ಮಾಡ್ತಾ ಇದೆಯಾ. Mysore to Ayodhya 2000 ಕಿಲೋಮೀಟರ್ ಇದೆ. ನನ್ನ ಗಾಡಿ ಫುಲ್ ಚಾರ್ಜ್ಗೆ 50 ಕಿಲೋಮೀಟರ್ ಅವರೇಜ್ ಸ್ಪೀಡ್ಗೆ 130 ಕಿಲೋಮೀಟರ್ ಕೊಡುತ್ತೆ. ಸೊ ಎಷ್ಟು ಚಾರ್ಜಿಂಗ್ ಬೇಕು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅರ್ವಿ. ಸದ್ಯಕ್ಕೆ ನಾನು Mysore ಇನ ಪ್ಯಾಲೇಸ್ ಅಲ್ಲಿ ಇದ್ದೀನಿ. ಸೊ ಪ್ಯಾಲೇಸ್ ಇಂದ ಒಂದು ಅದ್ಭುತವಾದ ಜಾಗಕ್ಕೆ ಹೋಗ್ತಾ ಇದೀನಿ. ಅದು ಯಾವ ಜಾಗ ಅಂದ್ರೆ ಶ್ರೀ ರಾಮ ಮಂದಿರಕ್ಕೆ ಹೋಗ್ತಾ ಇದೀನಿ. ಹೌದು, Ayodhya ಗೆ ಹೋಗ್ತಾ ಇದೀನಿ. ಸೊ Ayodhya ಗೆ ಹೆಂಗ್ ಹೋಗ್ತಾ ಇದೀನಿ ಅಂದ್ರೆ ಫ್ಲೈಟ್ ಅಲ್ಲಿ ಹೋಗ್ತಿಲ್ಲ, ಟ್ರೈನ್ ಅಲ್ಲಿ ಹೋಗ್ತಿಲ್ಲ, ಬಸ್ ಅಲ್ಲಿ ಹೋಗ್ತಿಲ್ಲ. ಸೊ ಹೋಗ್ತಾರ ಯಾವ್ದು ಅಂತ ತೋರಿಸ್ತೀನಿ ಬನ್ನಿ. ನಿಮ್ಗೆ ನೀವೇ ಆಶ್ಚರ್ಯ ಆಗ್ಬಿಡ್ತೀರಾ ನೋಡಿ. ನನ್ನ ಚಾರ್ಲಿ ಜೊತೆ ಹೋಗ್ತಾ ಇದೀನಿ. ಹೌದು, EV scooter ಅಲ್ಲಿ ರಾಮ ಜನ್ಮಭೂಮಿಗೆ ಹೋಗ್ತಾ ಇದೀನಿ Mysore ಇಂದ. ಸೊ ಇಲ್ಲಿ ನೋಡ್ಬೋದು ನೀವು, Mysore to Ayodhya. So ride start ಆಗ್ತಾ ಇದೆ ಇವಾಗ ಕರೆಕ್ಟ್ ಆಗಿ Mysore ಇಂದ. ಇವತ್ತು ಡೇಟು 14ನೇ ತಾರೀಕು. ಸೊ ನಿಮ್ಗೆ ಗೊತ್ತಿರಂಗೆ, ಇಡೀ ಭಾರತಕ್ಕೆ ಗೊತ್ತಿರಂಗೆ 22ನೇ ತಾರೀಕು ರಾಮ ಮಂದಿರ ಓಪನ್ ಆಗ್ತಾ ಇದೆ Ayodhya ದಲ್ಲಿ. ಸೊ ಅಲ್ಲಿಗೆ ಜರ್ನಿ ಮಾಡ್ತಾ ಇರೋದು ಬಾಲರಾಮನ ನೋಡಕ್ಕೆ. ತುಂಬಾ ಜನ ತುಂಬಾ ರೀತಿ ಹೋಗ್ತಾ ಇದಾರೆ, ನಡ್ಕೊಂಡು ಹೋಗ್ತಾ ಇದಾರೆ, ಸೈಕಲ್ ಅಲ್ಲಿ ಹೋಗ್ತಾ ಇದಾರೆ, ಅಡ್ ನಮಸ್ಕಾರ ಮಾಡ್ಕೊಂಡು ಹೋಗ್ತಾ ಇದಾರೆ. ನಾನು EV scooter ಹೋಗ್ತಾ ಇದೀನಿ. ಸೊ ಇವಾಗ ಸದ್ಯಕ್ಕೆ ನಮ್ಗೆ ರಾಮ ಮಂದಿರನೂ ಮುಖ್ಯ, ಜೊತೆಗೇನೆ ನಮ್ಮ ಪರಿಸರನೂ ಮುಖ್ಯ. ಸೊ ಆ ಪರಿಸರಕ್ಕೆ ಕಾಪಾಡಬೇಕು ಅನ್ನೋ ಒಂದು ಉದ್ದೇಶನ ಹೇಳ್ತಾ, ಸೊ ನಾನು EV scooter Rama ಮಂದಿರಕ್ಕೆ ಜರ್ನಿ ಮಾಡ್ತಾ ಇದೀನಿ. ಸೊ ಸಂಪೂರ್ಣ ಜರ್ನಿ ನನ್ನ ಚಾನಲ್ ಬರುತ್ತೆ, Travel Food in kannada ಅಂತ. ನೀವು ಫೇಸ್ಬುಕ್ ಅಲ್ಲಿ ನೋಡ್ಬೋದು ಅಥವಾ ಯೂಟ್ಯೂಬ್ ಅಲ್ಲಿ. ಸೊ ಎಲ್ಲಿ ಬೇಕಾದ್ರೂ ನೋಡಿ, ಸಪೋರ್ಟ್ ಮಾಡಿ. ನೋಡೋಣ ಕಂಟಿನ್ಯೂಸ್ ಜರ್ನಿ ನಿಮ್ಗೆ ರಾಮನ ಭಜನೆ ಜೊತೆಗೆ. ಸೊ ರಾಮ ಮಂದಿರಕ್ಕೆ ಹೋಗೋಣ.
Mysore ಇಂದ Ayodhya 500 ಕಿಲೋಮೀಟರ್ ಇಲ್ಲ, 1000 ಕಿಲೋಮೀಟರ್ ಇಲ್ಲ, 1500 ಕಿಲೋಮೀಟರ್ ಇಲ್ಲ, ಬರೋಬ್ಬರಿ 2000 ಕಿಲೋಮೀಟರ್ಗಿಂತ ಜಾಸ್ತಿ ಇದೆ. ಸೊ ಆ 2000 ಕಿಲೋಮೀಟರ್ನ ಈ EV ಸ್ಕೂಟ್ರಲ್ಲಿ ಹೇಗೆಲ್ಲ ರೈಡ್ ಮಾಡ್ತೀನಿ ಅಂತ ನನ್ನ ಚಾನಲಲ್ಲಿ ವಿಡಿಯೋ ಮುಖಾಂತರ ನೋಡ್ಬೋದು. ಇವಾಗ ನಾನು Mysore ಅರಮನೆ ಮುಂಭಾಗ ಇರುವ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದೀನಿ. ಸೊ ದೇವ್ರಿಗೆ ಒಂದು ಕೈ ಮುಗಿದ್ಬಿಟ್ಟು ನಮ್ಮ ರೈಡ್ನ ಶುರು ಮಾಡ್ಬಿಡವ.
Thank you, thank you sir ಬಂದಿದ್ದಕ್ಕೆ. Thank you Sadhu sir, thank you. ನಿಮ್ಮ ಹೆಲ್ಪ್ ಮರೆಯಂಗೆ ಇಲ್ಲ ಈ ರೈಡ್ಗೆ.
ನಾನು ನಿನ್ನೆ ಎಕ್ಸ್ಪೆಕ್ಟ್ ಮಾಡಿದೆ, ಆಮೇಲೆ ಸಾಜು ಅವರು ಹೇಳಿದ್ರು ನಾಳೆ ನಾಳೆ
Thank you. Okay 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 okay, thank you Guru.
ಖುಷಿ ಖುಷಿಯಾಗಿ ಹೋಗ್ಬಾ ಮಗನೇ.
ನೀವು ಯಾವ ರೂಟಲ್ಲಿ ಹೋದ್ರೂ ಅಪ್ ಟು ಡೆಲ್ಲಿ ತನಕ ಸ್ವಲ್ಪ ಮ್ಯಾನೇಜ್ ಮಾಡ್ಕೋಬೋದು.
ಜೈ ಶ್ರೀರಾಮ್ ಅಷ್ಟೇ ಎಲ್ಲ ಅನ್ನಕ್ಕೂ. ಹಾಂ, ಹ್ಞೂ,
ನೀವು ಎಲ್ಲೂ ಕವರ್ ಮಾಡೋದು ಆನ್ the way ನಮ್ಮ ಫ್ರೆಂಡ್ಸು ಎಲ್ಲ ಇದ್ದಾರೆ.
ಅದೇ ಅದೇ ಅದೇ. Okay okay,
ನೀವು ಏನೋ ಎಮರ್ಜೆನ್ಸಿ ಸಿಚುವೇಶನ್ ಇದ್ರೂ ಅಟ್ಲೀಸ್ಟ್ ಟ್ರೈ ಮಾಡಿ ಏನೋ ಬುಕ್ ಮಾಡಿ ಯಾರಾದ್ರು best ಮಾಡಿ ಮಾಡ್ಬಿಡೋದು.
thank you, thank you sir, thank you, thank you sir, thank ಎಲ್ಲ ತೊಗೊಂಡಿದ್ದೀನಿ sir.
charger cable ಎಲ್ಲ ತಗೊಂಡ್ರೆ
Extension cable, charger cable ಎಲ್ಲನೂ ತೊಗೊಂಡಿದ್ದೀನಿ. Okay sir,
start ಮಾಡ್ಕೊ.
ಓಕೆ.
ಜೈ ಶ್ರೀರಾಮ್ ಸ್ಟ್ರಾಂಗ್ ಆಗ್ಕೊ.
ತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ.
ಜೈ ಶ್ರೀರಾಮ್. ನನ್ನ Mysore to Ayodhya ride start ಆಯ್ತು. ಪ್ಯಾಲೇಸ್ನ ಒಂದು ರೌಂಡ್ ಹಾಕೊಂಡು ಓಡೋಣ ಬನ್ನಿ. ಬಾಯ್ ಬಾಯ್ ಬಾಯ್.
ಬೇಗ ಹೋಗಿ ನಿಧಾನಕ್ಕೆ ಆರಾಮಾಗಿ ಬನ್ನಿ ಅಂತ ಹೇಳು.
ಓಕೆಪ್ಪ, okay, thank you. Scooter start ಮಾಡಿ ಹೊರಡೋವರೆಗೂ ಮನ್ಸಲ್ಲಿ ಏನೋ ಒಂಥರ ತಳಮಳ ಇತ್ತು. ಗಾಡಿ ಸ್ಟಾರ್ಟ್ ಮಾಡಿ ಬಂದು ದೇವರ ಆಶೀರ್ವಾದ ತಗೊಂಡ್ಮೇಲೆ ಒಂದು ಬೇರೆನೇ ಎನರ್ಜಿ ಬಂದ್ಬಿಟ್ಟೈತೆ. ಸೊ ಬನ್ನಿ, ಜೈ ಶ್ರೀರಾಮ್ ಅಂತ ಹೋಗ್ತಾ ಇರವ. ಈ ರೈಡು ಖಂಡಿತ ನಾರ್ಮಲ್ ರೈಡ್ ಅಲ್ಲ. ಒಂದು EV ಸ್ಕೂಟ್ರಲ್ಲಿ 2000 ಕಿಲೋಮೀಟರ್ Ride ಮಾಡೋದು ಅಷ್ಟು ಈಸಿ ಕೆಲಸ ಅಲ್ಲ. ಸೊ ಹೆಂಗೆಲ್ಲ ಜರ್ನಿ ಮಾಡ್ತೀನಿ ಅಂತ ನೋಡಿ. ಏನಾರು ನನ್ನ ಮನಸ್ಸಲ್ಲಿ ಸ್ವಲ್ಪ ಲೋ ಫೀಲ್ ಆಯಿತು ಅಂದ್ರು ಮುಂದ್ಗಡೆ ನೋಡಿ ಸ್ಕ್ರೀನಲ್ಲಿ ಹಾಕ್ಸ್ಬಿಟ್ಟಿನಿ ಜೈ ಶ್ರೀರಾಮ್ ಅಂತ. ಸೊ ಅದನ್ನ ನೆನೆಸ್ಕೊಂಡು ಜೈ ಶ್ರೀರಾಮ್ ಅಂತ ಹೇಳ್ತಾ Ride ಮಾಡೋದಷ್ಟೇ. ತಾಯಿ ಚಾಮುಂಡೇಶ್ವರಿ ಮುಂದೆ ಕಾಣಿಸ್ತಾ ಇದ್ದಾರೆ. ಸೊ ಅವ್ರಿಗೂ ನಮಸ್ಕಾರ ಹೇಳ್ತಾ ಬನ್ನಿ ಹೋಗವ ನಮ್ಮ Mysore ಪ್ಯಾಲೇಸು. EV ಸ್ಕೂಟಲ್ಲಿ Mysore to Ayodhya ಜರ್ನಿನ ನೀವು ನೋಡಬೇಕು ಅಂತಂದ್ರೆ ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡದೆ ಫಾಲೋ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ಚಾನಲ್ ನಿಮ್ಗೆ ಗೊತ್ತಲ್ವಾ, travel Food in kannada ಅಂತ. ಇನ್ನು 10 ದಿವಸ ಆಗುತ್ತೋ, 15 ದಿವಸ ಆಗುತ್ತೋ, 20 ದಿವಸ ಆಗುತ್ತೋ ಗೊತ್ತಿಲ್ಲ. Mysore ಗೆ ಬಾಯ್ ಬಾಯ್. ಇನ್ನೇನಿದ್ರು ಮನ್ಸು ತುಂಬ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಷ್ಟೇ. ಸೊ ರಾಮ ಜನ್ಮಭೂಮಿಗೆ ಹೋಗ್ಬೇಕು ಅಷ್ಟೇ, ಇನ್ನೇನಿಲ್ಲ. ಅದು ನಾನು ಚಾರ್ಲಿಲೇ ಹೋಗ್ಬೇಕು, ನಾನು ಚಾರ್ಲಿ ಜೊತೆನೇ ಹೋಗ್ಬೇಕು. ಸೊ ಅದು ಆಗ್ತಾಯಿದೆ. 4 ಗಂಟೆಗೆ ಬಿಡಬೇಕು ಅಂತ ಅಂದ್ಕೊಂಡಿದ್ದು, ಟೈಮು ಕರೆಕ್ಟಾಗಿ ಬಿಡ್ತಾ ಇದೀನಿ. ಸೊ ಇವಾಗ 4:30 ದೇವಸ್ಥಾನದ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ಹೊರಟಿದ್ದು. ಸೊ ಇವಾಗ ಹೋಗ್ಬಿಟ್ಟು ನಾನು ಎಲ್ಲಿ ಸ್ಟೇ ಆಗ್ತೀನಿ ಅಂತ ನೋಡ್ತೀರಾ. ಯಾವಾಗಲೂ ರೈಡಿಂಗ್ ಅಂದಮೇಲೆ ಬೆಳಗ್ಗೆ ಬಿಡಬೇಕಲ್ಲ ಗುರು, ನೀನೇನು ಸಂಜೆ ಬಿಟ್ಟಿದ್ಯಾ ಅಂದರೆ. ಸೊ ಎಲ್ಲದಕ್ಕೂ ಪ್ಲ್ಯಾನ್ ಇದೆ, ಪ್ಲ್ಯಾನ್ ಇದೆ. ಆ ಪ್ಲ್ಯಾನ್ ಎಲ್ಲ ನಿಮಗೂ ಗೊತ್ತಾಗುತ್ತೆ, ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. 2000 ಕಿಲೋಮೀಟ್ರಲ್ಲಿ 9 ಕಿಲೋಮೀಟರ್ ಕಂಪ್ಲೀಟ್ ಆಯಿತು. ಇವಾಗ Mysore ಇನ ರಿಂಗ್ ರೋಡ್ ದಾಟ್ತಾ ಇದೀನಿ, Mysore ಬೆಂಗಳೂರು ರೋಡ್ಗೆ ಜಾಯ್ನ್ ಆಗ್ತಾ ಇದೀನಿ. ಸದ್ಯಕ್ಕೆ ನಾವು ಸ್ಟ್ರೈಟ್ ಅಂತೂ ಹೋಗೋಕ್ಕಾಗಲ್ಲ, ಲೆಫ್ಟಲ್ಲಿ ಹೋಗಬೇಕು ಸರ್ವಿಸ್ ರೋಡಲ್ಲಿ. ಮೇನ್ ಎಕ್ಸ್ಪ್ರೆಸ್ ವೇಲಿ ಟೂ ವೀಲರ್ಗೆಲ್ಲ ಎಂಟ್ರಿ ಇಲ್ಲ, ನಿಮಗೆ ಗೊತ್ತು. ಸೊ ಬನ್ರಪ್ಪ, ನಾವು ಬಡವ್ರು ಹಿಂಗೆ ಹೋಗವ. ಟೋಲ್ನ ಟೂ ವೀಲರ್ ಅವ್ರು ಪೇ ಮಾಡ್ತೀವಿ ಅಂದರು ಆ ರೋಡಲ್ಲಂತೂ ನಮ್ಮನ್ನು ಬಿಡಲ್ಲ, ಸೊ ಸೇಫ್ಟಿ ಇಲ್ಲ ಅಂತ. ಬನ್ನಿ, ಏನು ಮಾಡೋಕ್ಕಾಗಲ್ಲ, ಇದೇ ರೋಡಲ್ಲಿ ಹೋಗವ.
ಈ Mysore to Ayodhya ರೈಡಲ್ಲಿ ನೀನ್ ಹೆಂಗ್ ಗುರು ಗಾಡಿನ ಚಾರ್ಜ್ ಮಾಡ್ತೀಯಾ, ಎಲ್ಲಿ ಉಳ್ಕತ್ತೀಯ, ಏನ್ ಕತೆ ಗುರು, ಎಲ್ಲ ಕನ್ಫ್ಯೂಸ್ ಆಗೈತೆ. ಊಟಿಗೆ ಹೋದಾಗಲೇ ನಿಂದು ಕತೆಗಳೆಲ್ಲ ನೋಡಿ ನೋಡಿ ನಮ್ಗೆ ಸಾಕಾಗೈತೆ. ಇವಾಗ ಏನೇನೆಲ್ಲ ಮಾಡ್ತೀಯ ಅಂದ್ರೆ ಸತ್ಯ ಹೇಳ, ನನಗೂ ಏನಂದ್ರೆ ಏನೂ ಗೊತ್ತಿಲ್ಲ. ಯಾವುದೇ ಹೋಟೆಲ್ ಬುಕ್ಕಿಂಗ್ ಮಾಡಿಲ್ಲ, ಚಾರ್ಜಿಂಗ್ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಒಂದ್ 2-3 ಆಪ್ಷನ್ ಅಂತೂ ಇಟ್ಟೀನಿ, ಯಾಕಂದ್ರೆ ರೈಡ್ನ ಕಂಪ್ಲೀಟ್ ಮಾಡಲೇಬೇಕು. ಒಂದ್ 2-3 ಆಪ್ಷನ್ ಅಂತೂ ಇದ್ದೇ ಐತೆ. ಸೊ ಅದೇನು ಅಂತ ಮುಂದೆ ಮುಂದೆ ನಿಮ್ಗೆ ಹೋಗ್ತಾ ಹೋಗ್ತಾ ಗೊತ್ತಾಗ್ತಾ ಇರುತ್ತೆ.
ಬುದ್ಧಿ ಜೀವ ಇಲ್ಲದೆ ಇರೋ ನನ್ ಚಾರ್ಲಿನ Mysore ಇಂದ Ayodhya ಗೆ 2500 ಕಿಲೋಮೀಟರ್ Ride ಮಾಡಿದೀನಿ. ಒಂದು ಚೂರು ಹೊಗೆ ಬಿಟ್ಟಿಲ್ಲ. ಬುದ್ಧಿ ಜೀವ ಜೀವನ ಇರೋ ನಾವು ಧೂಮಪಾನ ಮಾಡಿ ನಾವು ಆರೋಗ್ಯ ಕೆಡಿಸ್ಕೊತಾ ಇದೀವಿ. ಧೂಮಪಾನನ ಬಿಡ್ಬೇಕು ಅಂತ ತುಂಬಾ ಟ್ರೈ ಮಾಡ್ತಾ ಇದೀವಿ, ಅರ್ವಿ ಬಿಡಕ್ ಆಗ್ತಿಲ್ಲ ಅಂತ ನೀವೇನಾರು ಹೇಳಿದ್ರೆ ಜಾಸ್ತಿ ತಲೆ ಕೆಡಿಸ್ಕೊಬಿಡಿ, ನಾನ್ ಬಿಡಿಸ್ತೀನಿ. ಶ್ರೀರಾಮನ ಆಶೀರ್ವಾದದಿಂದ ಆಯುರ್ಬ್ರಹ್ಮ ವೆಲ್ನೆಸ್ ನವರು AB advance anti smoking herbal ಟೀನ market ತಂದಿದ್ದಾರೆ. ಈ ಹರ್ಬಲ್ ಟೀನ ಬೆಳಗ್ಗೆ ರಾತ್ರಿ ಊಟಕ್ಕಿಂತ ಮುಂಚೆ 2 ಸಲ ಕುಡೀರಿ ಸಾಕು. ನಾನ್ ಗ್ಯಾರಂಟಿ ಕೊಡ್ತೀನಿ, ಲೈಫ್ ಅಲ್ಲೇ ನೀವು ಸ್ಮೋಕಿಂಗ್ ಮಾಡಲ್ಲ. ಇನ್ನೇನಕ್ಕೆ ತಡ, 1% ಎಫರ್ಟ್ ಹಾಕ್ಬಿಟ್ಟು ಸ್ಕ್ರೀನ್ ಅಲ್ಲಿ ಕಾಣಿಸಿರೋ ನಂಬರ್ಗೆ ಕಾಲ್ ಮಾಡಿ ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀನ ತರಿಸ್ಕೊಳ್ಳಿ. ಇನ್ಮೇಲೆ 101% ನೀವು ಸ್ಮೋಕಿಂಗ್ ಮಾಡಲ್ಲ. ಈ ಆಂಟಿ ಸ್ಮೋಕಿಂಗ್ ಹರ್ಬಲ್ ಟೀ ಕುಡಿದು ನನ್ನ ಸ್ನೇಹಿತನು 5 ದಿನದಲ್ಲಿ ಧೂಮಪಾನ ಬಿಟ್ಟಿಯಾನೆ. ಇದರ ಫುಲ್ ಲೆಂತ್ ವಿಡಿಯೋ ಬಂದು ನನ್ನ travel food in Kannada YouTube ಮತ್ತೆ ಫೇಸ್ಬುಕ್ ಪೇಜ್ ಅಲ್ಲಿ ಅಪ್ಲೋಡ್ ಮಾಡಿನಿ, ನೀವು ನೋಡಬಹುದು ಬೇಕಾದ್ರೆ.
ಸೊ ಆದರೆ ಒಟ್ಟಿನಲ್ಲಿ ಇಲ್ಲಿದೆಯಲ್ವಾ, ಸೊ ಇದೆ ನಮಗೆ ಮೋಟಿವೇಶನ್ನು. ಸೊ ತಲುಪ್ಸೋಕ್ಕೆ Ayodhya ಗೆ, ರಾಮ ಜನ್ಮಭೂಮಿಗೆ. ಏನಾರು ಒಂಚೂರು ಡೌನ್ ಆಯಿತು ಅಂದರೆ ನಾನು ಮೊದಲೇ ನನಗೆ ಜೈ ಶ್ರೀರಾಮ್ ಅನ್ನೋದು ನುಗ್ಗೋದಷ್ಟೇ. ಸೊ ಬನ್ನಿ, ಹೆಂಗಿರುತ್ತೆ ರೈಡು ಅಂತ ನೋಡ್ತೀರಾ, ಭಯಂಕರವಾಗಿರುತ್ತೆ. ಅದರಲ್ಲಂತೂ ಗ್ಯಾರಂಟಿ ಕೊಟ್ಬಿಡ್ತೀನಿ ನಾನು. ಸೊ Ride ಶುರು ಆಗಿದ ಮುಂಚೆನೇ ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ. ಎಷ್ಟು ಒಂದು 25 ಕಿಲೋಮೀಟ್ರಲ್ಲೇ ಗ್ಯಾರಂಟಿ ಕೊಟ್ಬಿಟ್ಟಿದ್ದೀನಿ. ಸೊ ಇನ್ನು 2000 ಇದೆ, ಅದಕ್ಕಿಂತ ಜಾಸ್ತಿನೂ ಆಗ್ಬೋದು. ವಾಪಸ್ಸು ಹೆಂಗೆ ಬರ್ತೀನಿ ಅಂತಲೂ ಗೊತ್ತಿಲ್ಲ. ಯಪ್ಪ ಹೇಳಂಗಿಲ್ಲ, ಎಲ್ಲ ಅದಕ್ಕೂ ಸಣ್ಣ ಪುಟ್ಟ ಜುಗಾಡ್ ಮಾಡಿದೀನಿ ಅಷ್ಟೇ, ಯಾವುದಕ್ಕೂ ಒಂದು ಸೊಲ್ಯೂಷನ್ ಅಂತಿಲ್ಲ. ಸೊ ಹೆಂಗೆಲ್ಲ ಜರ್ನಿ ಮಾಡ್ತೀನಿ, ಏನೆಲ್ಲ ಮಾಡ್ತೀನಿ ಅಂತ ನೋಡೋರಂತೆ. ಟೋಟಲ್ Ride ಕಂಪ್ಲೀಟ್ ಮಾಡೋವರೆಗೂ ನಿಮ್ಗೆ ಒಂಥರ ಕನ್ಫ್ಯೂಷನ್ ಎಲ್ಲ ಇರುತ್ತೆ, EV ಸ್ಕೂಟಲ್ಲಿ ಏನಪ್ಪ ಮಾಡ್ತಾನೆ ಅಂತ. ಸಕ್ಕರೆ ನಾಡು ಮಂಡ್ಯಗೆ ಬಂದಾಯ್ತು. Mysore ಬಿಟ್ಟು ಮಂಡ್ಯಕ್ಕೆ ಬಂದಾಯಿತು. 1 ಅವರ್ 10 ನಿಮಿಷ 15 ನಿಮಿಷ ಆಯಿತು. 4:30ಗೆ ಬಿಟ್ಟಿದ್ದು, 4:30 4:40ಕ್ಕೆ. ಇವಾಗ 5:50 ಆಯ್ತಾ ಬರ್ತಾ ಇದೆ. ಹಿಂದೆ ಒಂದು ಹೈಪರ್ ಚಾರ್ಜರ್ ಸ್ಟೇಷನ್ ಇತ್ತು. ಚಾರ್ಜು ಸದ್ಯಕ್ಕೆ ಇವಾಗ ಏನು ಅವಶ್ಯಕತೆ ಇಲ್ಲ, ಮುಂದೆ ಅವಶ್ಯಕತೆ ಇದೆ. ಸೊ ಎಲ್ಲಿ ಹಾಕತ್ತೀನಿ ಅಂತ ಗೊತ್ತಾಗುತ್ತೆ. ಸೊ ಬೆಂಗಳೂರವ್ರಿಗೆ ಮಾತ್ರ ನನಗೆ ಚಾರ್ಜಿಂಗಿಗೆ ಏನು ವ್ಯವಸ್ಥೆ ಅಂತ ಗೊತ್ತು, ಅದ್ರ ಮುಂದಕ್ಕೆ ದೇವರೇ ಗತಿ. ಜೈ ಶ್ರೀರಾಮ್ ಅಷ್ಟೇ. ಸೊ ನೋಡವ, ರಾಮನೇ ದಾರಿ ತೋರಿಸ್ತಾನೆ. ಸೊ ಮಂಡ್ಯ ಜನತೆಗಳೇ, ನೀವು ನಮ್ಮ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ವೀಡಿಯೋ ನೋಡೋರು ನಾ ಎಲ್ಲಿಂದ ನೋಡ್ತಾ ಇದೀನಿ ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಬೈಪಾಸ್ ರೋಡ್ ಹಾಕಿಂತ ಮುಂಚೆ, ಎಕ್ಸ್ಪ್ರೆಸ್ ಹೈವೇ ಹಾಕಿಂತ ಮುಂಚೆ ಮಂಡ್ಯದಲ್ಲಿ ಟ್ರಾಫಿಕ್ ಒಳಗೆ ಸಿಗಾಕೊಂಡು ಅನುಭವಿಸ್ತಿದ್ದವ್ರು ವೀಕೆಂಡಲ್ಲಿ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಯಾವ ರೇಂಜಲ್ಲಿ ಟ್ರಾಫಿಕ್ ಜಾಮ್ ಆಗ್ತಿತ್ತು ಅಂದರೆ ನೋಡಿ, ಯಾವ ರೇಂಜಲ್ಲಿ ಖಾಲಿ ಐತೆ ಇವಾಗ. ಸಂಜೆ ಪೀಕ್ ಅವರ್ಸ್ ಯಾವಾಗಲೂ ಮ್ಯಾಕ್ಸಿಮಮ್ ಜಾಮ್ ಆಗ್ತಿತ್ತು ಇವಾಗಲೇ. ಸೊ ಸಿಗ್ನಲ್ಗಳೇ ಆನ್ ಮಾಡಿಲ್ಲ, ಆ ರೇಂಜಲ್ಲಿ ಐತೆ. ಮದ್ದೂರಿಗೆ ರೀಚ್ ಆಗಾಯ್ತು.
ಸೊ ಟೈಮು 6:17 ಆಯಿತು. ಚಳಿನೂ ಶುರು ಆಯಿತು. ಜರ್ಕಿನೂ ಹಾಕೊಂಡಿಲ್ಲ, ಮುಂದೆ ಎಲ್ಲಾರ ಹೋಗಿ ಹಾಕೋಬೇಕು. ಮುಂದೆ ಒಂದು ಬ್ರೇಕ್ ಇದೆ, ಆ ಬ್ರೇಕಲ್ಲಿ ಹಾಕೊಳ್ಳವ. Mysore to Ayodhya 2000 ಕಿಲೋಮೀಟರ್ ಇದೆ. ನನ್ನ ಗಾಡಿ ಫುಲ್ ಚಾರ್ಜ್ಗೆ 50 ಕಿಲೋಮೀಟರ್ ಅವರೇಜ್ ಸ್ಪೀಡ್ಗೆ 130 ಕಿಲೋಮೀಟರ್ ಕೊಡುತ್ತೆ. ಸೊ ಎಷ್ಟು ಚಾರ್ಜಿಂಗ್ ಬೇಕು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಸದ್ಯಕ್ಕೆ ನನಗೆ Mysore ಇಂದ 72 ಕಿಲೋಮೀಟರ್ ಬಂದಮೇಲೆ ಫಸ್ಟ್ ಚಾರ್ಜಿಂಗ್ ಬಂದಿದೆ. ಸೊ ಮೊದಲು ನನ್ನ ಗಾಡಿನ ಚಾರ್ಜ್ ಮಾಡಿಬಿಡವ. ವರ್ಕಿಂಗ್ ಇದ್ದರೆ ಸಾಕಪ್ಪ, ವರ್ಕಿಂಗ್ ಇರೋಂಗಿದೆ. ಬನ್ನಿ ಚಾರ್ಜ್ ಹಾಕ್ಬೋಣ. ಬಂದಿದ್ದು ಬರೀ 72 ಕಿಲೋಮೀಟ್ರಿಗೆ ಮೊದಲನೇ ಚಾರ್ಜ್ ಮಾಡ್ತಾ ಇದೆಯಲ್ಲ ಗುರು, ಇನ್ನು ಎಲ್ಲೆಲ್ಲೆಲ್ಲ ಹೋಯ್ತಿ ಅಂದರೆ ನೋಡಿ ಟೋಟಲ್ ಇವತ್ತು ಓಡಿಸಿರೋದು 82 ಕಿಲೋಮೀಟ್ರು. ಸೊ 82 ಕಿಲೋಮೀಟ್ರಿಗೆ ಚಾರ್ಜಿಂಗ್ ಮಾಡ್ತಾ ಇದೆಯಾ, ಮುಂದೆ ಎಲ್ಲೆಲ್ಲಿ ಹೋಗ್ತೀಯಾ ಅಂದರೆ ಸೊ ನೋಡ್ತಿರಲ್ಲ ಗೊತ್ತಾಗುತ್ತೆ. ಸೊ 80 130 ಅವರೇಜ್ ಸ್ಪೀಡ್ ಬಂದು ಇದೈತೆ ನೋಡಿ. ಸೊ ಆನ್ ಆಗಿದೆ. ಸೊ ಈ BPCL ಹತ್ರ ಚಾರ್ಜ್ ಮಾಡ್ಕೊಂಡಾಯ್ತು, ಹೊರಡಬೇಕು. ಟೈಮು 8:15 ಆಯಿತು, 8:25. ಸೊ ನಾನೇ ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ ಚಾರ್ಜ್ ಆಗಲಿ ಫುಲ್ ಅಂದ್ಬಿಟ್ಟು. ಆಲ್ರೆಡಿ 125 ಆಗಿತ್ತು, ಬಂದಾಗ 55 ಕಿಲೋಮೀಟ್ರ್ ಇತ್ತು. ಸೊ 125 ಆಯಿತು. ಇವಾಗ ಸದ್ಯಕ್ಕೆ ನಾನು ಇಂದಿರಾನಗರ್ ಎಕ್ಸ್ಪೀರಿಯನ್ಸ್ ಸೆಂಟ್ರಿಗೆ ಹೋಗಬೇಕು, ಹತ್ರ ಅಕ್ಕಪಕ್ಕ. ಯಾಕಂದರೆ ನಾಳೆ ಬೆಳಗ್ಗೆ ಸ್ಟಾರ್ಟಿಂಗ್ Ride ಬಂದು ಅಲ್ಲಿಂದ Indiranagar experience centre, Ola experience ಸೆಂಟ್ರಿಂದ. So ಹಾಗಾಗಿ ಬನ್ನಿ ಹೋಗ್ಬೋಣ. ಇಲ್ಲಿಂದ ಕರೆಕ್ಟಾಗಿ ಒಂದು 76 ಕಿಲೋಮೀಟ್ರ್ ಇದೆ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟ್ರ್ ಇಂದಿರಾನಗರ. ಸೊ ಅಲ್ಲಿಗೆ ನಮ್ಮ ಜರ್ನಿ, Ayodhya ಜರ್ನಿ. ಸೊ ನನಗೆ ಯಾವುದೋ ವೀಡಿಯೋದು ಅದು ಇದು ಕೆಲಸ ಇತ್ತು, ಹಾಗಾಗಿ ಕೂತ್ಕೊಂಡೆ. ಅಲ್ಲಿ ಹೋಗಿ ಏನು ಮಾಡೋದು ಕೆಲಸ ಅಂತ, ಹೋಟ್ಲಿಗೆ ಹೋಗಿ ಮಲ್ಕೊಳ್ಳೋದಿಲ್ಲ ಅಂತ. ಹಂಗೆ. ಸೊ ಈ ಬ್ಯಾಗು ಹಿಂದ್ಗಡೆ ಕಟ್ಬೇಕು ನಾಳೆಯಿಂದ, ಕಾಲೇ ಕಳಕ್ಕೆ ಸರಿಯಾಗಿ ಆಗ್ತಿಲ್ಲ. ಸೊ ಅದ್ರ ಕಟ್ಕೊಳ್ಳವ ಅಂತ. ಬನ್ನಿ ಹೋಗೋಣ. ಗಾಡಿ ಸ್ಟಾರ್ಟ್ ಮಾಡ್ತಿದ್ದಂಗೆ ಫೋನು ಮಾತಾಡ್ಬಿಡ್ತೀನಿರಪ್ಪ. ಬನ್ನಿ, ಜೈ ಶ್ರೀರಾಮ್. ಇನ್ನು 76 ಕಿಲೋಮೀಟ್ರ್ ಹೋಗ್ಬೇಕು ಇವತ್ತಿನ ಜರ್ನಿ, ಹೋಗ್ಬಿಡವ. ಸೊ ಎಲ್ಲ ಗ್ಲೌಸು ಗ್ಲೌಸ್ ಎಲ್ಲ ಹಾಕೊಂಬಿಟ್ಟೆ, ಜರ್ಕಿನೆಲ್ಲ. ಪಟ್ನಾಗೆ ಬಂದಾಯಿತು, ಚನ್ನಪಟ್ಟಣಗೆ ಬಂದಾಯಿತು. ಸೊ ನಮ್ಮ ಓಲಾ ಮ್ಯಾಪು ನಮ್ಮನ್ನು ಎಕ್ಸ್ಪ್ರೆಸ್ ಹೈವೇ ಎಲ್ಲ ಕಳ್ಸೋಕ್ಕೋಸ್ಕರ ಟ್ರೈ ಮಾಡ್ತಾನೆ ಐತೆ ಯಾವಾಗಿಂದ. ಅದಕ್ಕೆ ಗೊತ್ತಿಲ್ಲ ಟೂ ವೀಲರೆಲ್ಲ ಎಕ್ಸ್ಪ್ರೆಸ್ ವೇಲಿ ಅಲೌಡ್ ಇಲ್ಲ ಅಂತ. ಸೊ ಹಂಗಾಗಿ ನಾವು ಚನ್ನಪಟ್ಟಣದ ಸಿಟಿ ಒಳಗಡೆಯಿಂದ ಹೋಗ್ಬೇಕು, ಚನ್ನಪಟ್ಟಣ ರಾಮನಗರ. ಸೊ ಅಲ್ಲಿ ಸರ್ವಿಸ್ ರೋಡಲ್ಲೂ ಹೋಗೋಕ್ಕಾಗಲ್ಲ, ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಏನಕ್ಕೆ ಅಂದರೆ ಅಲ್ಲಿ ರೈಲ್ವೆ ಅದು ಏನಾರು ಕ್ರಾಸಿಂಗ್ ಬಂತು ಅಂದರೆ ಅಲ್ಲಿ ನಿಮಗೆ ಬ್ರಿಡ್ಜ್ಗಳು ಯಾರು ಇರಲ್ಲ. ಸೊ ಹಾಗಾಗಿ ಟೂ ವೀಲರೆಲ್ಲ ಏನೇ ಇದ್ರೂ ಹಿಂಗೆ ಹೋಗ್ಬೇಕು. ಸದ್ಯಕ್ಕೆ ಬೈಪಾಸ್ ರೋಡ್ ಸೇಫು ಅಲ್ಲ ಇಷ್ಟೊತ್ತಲ್ಲಿ, ನಾವು ಹಿಂಗೆ ಹೋಗವ ಸೇಫಾಗಿ. ಸೊ ಗೊತ್ತಿರೋ ಊರು ಚನ್ನಪಟ್ಟಣದಲ್ಲಿ. Welcome to ಚನ್ನಪಟ್ಟಣದ ಗೊಂಬೆ ಹನುಮಂತ. Ayodhya ಗೆ ಹೋಗೋವರೆಗೂ ಶಕ್ತಿ ಕೊಡಪ್ಪ. ರಾಮನಗರ ಬಿಟ್ಟಾಯ್ತು ಇವಾಗ, ಸ್ವಲ್ಪ ಬೇಗ ಬೇಗನೆ ಹೋಗ್ತಾ ಇದೀನಿ. ನಂದು 52 ಕಿಲೋಮೀಟ್ರ್ ಇದೆ. Mysore to Ayodhya Ride ನ ಫಸ್ಟ್ ದಿನದ ರೈಡು ಆಲ್ಮೋಸ್ಟ್ ಕರೆಕ್ಟಾಗಿ ಕಂಪ್ಲೀಟ್ ಆಗ್ತಾದೆ, ಏನೂ ಸಮಸ್ಯೆ ಇಲ್ಲದೆ. ಹೊರಟಿದ್ದೆ 4:30ಗೆ, ಇವಾಗ 9:45 ಆಯ್ತಾ ಬಂತು. ಸೊ ಬರಬೇಕಾಗಿದ್ದು ಜಸ್ಟ್ ಬೆಂಗಳೂರಿಗಷ್ಟೇ. ಸೊ 150ರಿಂದ 160 ಕಿಲೋಮೀಟ್ರು. ಸೊ ಇನ್ನು 20 ಕಿಲೋಮೀಟ್ರ್ ಹೋಗ್ಬಿಟ್ರೆ ಸೊ ನಮ್ಮ ಡೆಸ್ಟಿನಿ ಮುಗಿದೋಗ್ಬಿಡುತ್ತೆ ಇವತ್ತೊಂದು.
ಬೆಂಗಳೂರು ಎಂಟ್ರಿ ಆಗಾಯಿತು. ಕೆಂಗೇರಿ ನೈಸ್ ರೋಡಿಂದ ದಾಟ ಹೋಗ್ತಾ ಇದೀನಿ. ಬಾ, ಫಸ್ಟ್ ಸೈಡ್ ಹೆಂಗಾಯಿತು, ಫಸ್ಟ್ ಮೊದಲನೇ ದಿವಸದ ಏನು ಸಮಸ್ಯೆ ಇಲ್ಲ ನನಗೆ. ಸೊ ಪ್ರತಿ ದಿವಸನೂ ಹಂಗೆ ಆಗ್ಬಿಟ್ರೆ ಸಾಕು ಕಣಪ್ಪ. ಆದರೂ ರಿಸ್ಕ್ ಅಲ್ವಾ ಅರ್ವಿ, ಏನು ಗುರು ನಿನ್ನ ಕತೆ ಅಂತಂದರೆ, ಇರಲಿ ಇರಲಿ ಇರಲಿ, ಏನು ರಿಸ್ಕು, ಏನು ರಿಸ್ಕ್ ಇಲ್ಲ. ಸೊ ಏನಾದರೂ ರಿಸ್ಕ್ ಇಲ್ಲದೆ ರಿಸ್ಕ್ ಇಲ್ವಾ ಏನೋ ಐತೆ ಹಂಗೆ. ಸೊ ನಡೆಯುತ್ತೆ, ಚಲ್ತಾಯೆ ಚಲ್ತಾಯೆ. ಸೊ ಡೈಲಿ ಲೈಫಲ್ಲಿ ಇನ್ನೇನು ಇಲ್ಲ, ಬೆಳಗ್ಗೆ ಹೋಗು ಕೆಲಸ ಮಾಡು, ಸಂಜೆ ಬಾ ಮಲ್ಕೋ, ಬೆಳಗ್ಗೆ ಹೋಗು ಕೆಲಸ ಮಾಡು, ಸಂಜೆ ಬಾ ಮಲ್ಕೋ. ಅದ್ರಲ್ಲಿ ಮೂರೊತ್ತು ಊಟ, ಚೆನ್ನಾಗಿ ಕೆಲಸ ಮಾಡಿದ್ರೆ ಉಗಿಸ್ಕೊಳ್ಳೋದು. ಸೊ ಇದೇ ಹಣೆ ಬರ ಆಗೋಗ್ಬಿಟ್ಟೈತೆ ನಮಗೆ ಅಂತ. ವರ್ಷದಲ್ಲಿ ಒಂದು 10 ದಿನ 15 ದಿವಸ ಹೋಗ್ಲಿ ಬಿಡಿ. ಸೊ ನಮ್ಮನ್ನು ನಾವು ಎಕ್ಸ್ಪ್ಲೋರ್ ಮಾಡ್ಕೊಳ್ಳೋಣ. ಸೊ ಈ ಖಂಡಿತ ಈ Ride ಮುಗಿಯೋದೊಳಗೆ ಒಂದು ಚೇಂಜಸ್ ಅಂತೂ ನನ್ನ ಲೈಫಲ್ಲಿ ಬಂದಿರುತ್ತೆ, ಅದೇನು ಅಂತ ನೋಡಬೇಕು. ಸೊ ಮುಂದೆ ಗೊತ್ತಾಗುತ್ತೆ ಎಂಡ್ ರೈಡಿಂಗಲ್ಲಿ. ಇದು ಸ್ಟಾರ್ಟಿಂಗಲ್ಲೇ ಹೇಳ್ತಾ ಇದೀನಿ, ನೆನ್ಪಿಟ್ಕೊಬಿಡಿ. ಏನಾದರೂ ಲೈಫಲ್ಲಿ ಒಂದು ಚೇಂಜಸ್ ಅಂತೂ ಬಂದೇ ಬಂದಿರುತ್ತೆ ನನ್ನ ಲೈಫಲ್ಲಿ, ಅದಂತೂ ಡೌಟೇ ಇಲ್ಲ. ಇವಾಗ ಮೊದಲೇ ಹೇಳ್ದಂಗೆ ಇಂದಿರಾನಗರ್ಗೆ ಹೋಗ್ಬೇಕು. ಇದು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ, ಓಲಾ ಮ್ಯಾಪ್ ನಂಬ್ಕೊಂಡು ಹೋಯ್ತಾ ಇದೀನಿ. ಸೊ ಅದು ಹೆಂಗೆ ದಾರಿ ತೋರಿಸುತ್ತೆ ಹೋಗವ, ಭಯಂಕರ ಆಟ ಆಡುತ್ತೆ. ಇದನ್ನ ನಂಬ್ಕೊಂಡು ಹೆಂಗೆ ಹೋಗೋದು ಅಂತ ಗೊತ್ತಿಲ್ಲ ಈ ಮ್ಯಾಪ್ನ. ಸೊ ಮುಂದೆ ನಾನು ಮೊಬೈಲ್ ಹೋಲ್ಡ್ರು ಗಿಲ್ಡ್ರು ಏನೂ ತರಲಿಲ್ಲ. ಸೊ ಒಂದು ಪರ್ಚೇಸ್ ಮಾಡಬೇಕಾಗ್ಬೋದು, ನೋಡವ. ಒಂದು ದೊಡ್ಡ ಸಿಟಿಗೆ ಹೋದಾಗ ಗೊತ್ತಾಗುತ್ತೆ ಪರಿಸ್ಥಿತಿ ಏನೋ ಒಳಗಡೆ ನುಗ್ಗಕ್ಕೆಲ್ಲ ಅಂತ. ಸೊ ಆ ರೀತಿ ಇದ್ದರೆ ಒಂದು ಮೊಬೈಲ್ ಹೋಲ್ಡ್ರ್ ಹಾಕೊಂಡು ಮೊಬೈಲ್ ಇದು ಮಾಡಬೇಕು. ಇದು ಭಯಂಕರ ಕ್ವಾಟ್ಲೆ ಇದ್ರು ಮ್ಯಾಪ್ದು. ಸೊ ಎಷ್ಟೇ ಇದು ಮಾಡಿದ್ರು ಎಕ್ಸ್ಪ್ರೆಸ್ ವೇಲೇ ಹೋಗು, ಎಕ್ಸ್ಪ್ರೆಸ್ ವೇಲೇ ಹೋಗು ಅಂತ ಉಲ್ಟಾ ಉಲ್ಟಾ ಎಲ್ಲ ತೋರಿಸ್ತಿತ್ತು. ಯೂ ಟರ್ನ್ ಮಾಡ್ಕೋ, ಲೆಫ್ಟ್ಗೆ ಹೋಗು, ರೈಟ್ಗೆ ಹೋಗು ಅಂತ. ಸೊ ಅದಕ್ಕೆ ಗೊತ್ತಿಲ್ಲ ಇನ್ನೂ ಎಕ್ಸ್ಪ್ರೆಸ್ ವೇಲಿ ಟೂ ವೀಲರ್ ಎಲ್ಲ ಬಿಡಲ್ಲ ಅಂತ. ಅದು ಎಕ್ಸ್ಪ್ರೆಸ್ ವೇನೂ ಅಲ್ಲ, ಬೆಂಗಳೂರು Mysore ಎಕ್ಸ್ಪ್ರೆಸ್ ವೇ ಎಲ್ಲ ಅದು ಆಕ್ಸೆಸ್ ಕಂಟ್ರೋಲ್ ಹೈವೇ ಅಂತ, ಎಕ್ಸ್ಪ್ರೆಸ್ ಹೈವೇ ಅಂತ ನಾವೆಲ್ಲ ಕನ್ಫ್ಯೂಸ್ ಆಗಿಬಿಟ್ಟಿದ್ವಿ. ಸೊ ಅದರಲ್ಲೂ ಟೂ ವೀಲರ್ ಬಿಡಲ್ಲ. ಸೊ ಆಂಜನೇಯ ಏನು ತಂದೆ, ರೋಡಲ್ಲೆಲ್ಲ ಕಾಣಿಸ್ಕೊತಾ ಇದೆಯಾ, ಸಪೋರ್ಟ್ ಮಾಡ್ತಾ ಇದೆಯಾ, ಧನ್ಯವಾದ ಧನ್ಯವಾದ. ಸೊ ಇಲ್ಲಿದ್ದಿದ್ದು ನಾನು ನೋಡಿರಲಿಲ್ಲ, ಬೆಂಗಳೂರಲ್ಲಿ ನನಗೇನು ಗೊತ್ತೇ ಇಲ್ಲ ಬಿಡಿ. ಸೊ ಇಲ್ಲೊಂದೈತೆ ಆಂಜನೇಯ ಸ್ವಾಮಿ, ಕೈ ಮುಕ್ಕೊಂಡಾಯಿತು. ಟೈಮ್ 10 ಗಂಟೆ ಆಯಿತು, ಇನ್ನೂ ಟ್ರಾಫಿಕ್ ಗುರು ಬೆಂಗಳೂರಲ್ಲಿ. ಅಯ್ಯಪ್ಪ, ನಮ್ಮ ಮೈಸೂರಲ್ಲಿ ಆರಾಮಾಗಿ ಮಲ್ಕೊಬಿಟ್ಟಿರ್ತಾರೆ ಇಷ್ಟೊತ್ತಿಗೆಲ್ಲ, ಇಲ್ಲಂತೂ ಭಯಂಕರ ಟ್ರಾಫಿಕ್ಕು. ಒಳಗಡೆ ಬರೋಕ್ಕೆ ಸುಮಾರು ಹೊತ್ತು ಆಯಿತು ಅವಾಗಲೇ. ಇವಾಗ ಸ್ಯಾಟಲೈಟ್ ಹತ್ರ ಬರೋಕ್ಕೆ ಕೆಂಗೇರಿಯಿಂದ ಹತ್ತತ್ರ 20 ನಿಮಿಷ ಅರ್ಧ ಗಂಟೆ ತನಕ ಆಗೋಯ್ತು. ಸೊ ಅಷ್ಟೊಂದು ಟ್ರಾಫಿಕ್ಕು. ಇನ್ನೇನು ಇನ್ನೊಂದು 11 ಕಿಲೋಮೀಟ್ರ್ ಐತೆ, ಗಾಡೀಲಿ ಚಾರ್ಜು 40 ಐತೆ. ಸೊ ಸ್ವಲ್ಪ ಚೆಚ್ಕೊ ಬಂದ್ಬಿಟ್ಟು ಹಂಗಾಗಿ ಸ್ವಲ್ಪ ಚಾರ್ಜು ಲೋ ಆಗಿಬಿಟ್ಟೈತೆ. ಇವೆಲ್ಲೇನು ಬೇಜಾನ್ ಹೈಪರ್ ಚಾರ್ಜರ್ ಅವೆ ಬೆಂಗಳೂರಲ್ಲಿ. ಸೊ ಎಲ್ಲಿ ಬೇಕಾದ್ರೆ ಚಾರ್ಜ್ ಹಾಕೋಬೋದು. ಸೊ ಮೊದಲು ಇದನ್ನು ಚಾರ್ಜ್ ಹಾಕಿ ಎಲ್ಲಿ ಉಳ್ಕೋಬೇಕು ಏನು ದೇವ್ರ ಹಣೆ ಗೊತ್ತಿಲ್ಲ, ರಾಮನ ಹಣೆನೂ ಗೊತ್ತಿಲ್ಲ ಎಲ್ಲಿ ಉಳ್ಕೋಬೇಕು ಅಂತ. ಎಲ್ಲನೂ ಪ್ಲ್ಯಾನ್ ಮಾಡ್ಕೋಬೇಕು. ಸೊ ಇಲ್ಲ ಅಂದರೆ ಚಾರ್ಜ್ ಹಾಕ್ಬಿಟ್ಟು ಅಲ್ಲೇ ಪಕ್ಕದಲ್ಲೇ ಮಲ್ಕೊಬಿಡ್ತೀನಿ, ಅದಂತೂ ನಿಜ. ತಲೆನೇ ಕೆಡ್ಸ್ಕೊಳ್ಳಲ್ಲ. ಒತ್ಕೊಳ್ಳೋಕ್ಕೆ ರಗ್ಗೈತೆ, ಒತ್ಕೊಂಡು ಅಲ್ಲೇ ಪಕ್ಕದಲ್ಲಿ ಜಾಗ ಇತ್ತು ಅಂದರೆ ಅಲ್ಲೇ ಮಲ್ಕೊಬಿಡ್ತೀನಿ ಅಷ್ಟೇ. ಯಾವ್ದಾರು ಎಕ್ಸ್ಪೀರಿಯನ್ಸ್ ಸೆಂಟ್ರು ಓಲಾದ ಶೋರೂಮ್ ಇದೆಯಲ್ಲ ಅಲ್ಲಿ ಹೋಗ್ಬಿಟ್ಟು.
Ayodhya ರೈಡ್ನ ಡೇ 1 ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. 159 ಕಿಲೋಮೀಟರ್ ಬಂದಿದ್ದೀನಿ ಸದ್ಯಕ್ಕೆ. ಇವಾಗ ಬೆಂಗಳೂರಲ್ಲಿರುವ ಇಂದಿರಾನಗರ್ ಓಲಾ ಎಕ್ಸ್ಪೀರಿಯನ್ಸ್ ಸೆಂಟರ್ ಹತ್ರ ಬಂದಿದ್ದೀನಿ. ಸೊ ಇಲ್ಲಿ ಗಾಡಿನ ಫುಲ್ ಚಾರ್ಜ್ ಮಾಡ್ಕೋಬೇಕು.
ಸೊ ಇವತ್ತು ನಿದ್ದೆ ಬಂದು ಇಲ್ಲೇ. ಸೊ ಆ ಕಾರ್ನರ್ ಏನ್ ಕಾಣಿಸ್ತೈತೆ ಅಲ್ಲೇ ನಿದ್ದೆ ಮಾಡ್ಕೊಂತೀನಿ ಇವತ್ತು. ಸೊ ಹೋಟೆಲ್ ಗಿಟೆಲ್ಗೆಲ್ಲ ಹೋಗಲ್ಲ, ಈ ಜಾಗದಲ್ಲಿ ನಿದ್ದೆ. ಸೊ Ayodhya ದ ಡೇ 1 ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಡೇ 2 ಅಲ್ಲಿ ಸಿಗೋಣ. ಸೊ Ride ಅಂತೂ ಭಯಂಕರವಾಗಿರುತ್ತೆ. ಸೊ ರೂಮು ಗೀಮು ಎಲ್ಲ ಮಾಡೋಕ್ಕಾಗಲ್ಲ, ಇದ್ರ ಜೊತೆಗೆ ಇಲ್ಲಿ ಚಾರ್ಜಿಗೆ ಬೇರೆ ಹಾಕ್ಬೇಕಲ್ಲ. ಸೊ ಚಾರ್ಜ್ ಹಾಕಕ್ಕೂ ತುಂಬಾ ಟೈಮ್ ತಗೊಳತ್ತೆ. ಸೊ ಚಾರ್ಜ್ ಹಾಕ್ಬಿಡ್ಲಿ. ಸೊ ಅದ್ರ ಜೊತೆ ಗಾಡಿನೂ ಪಕ್ಕದಲ್ಲೇ ಇರುತ್ತೆ ಅನ್ನೋ ನೆಮ್ಮದಿ. ಜೊತೆಗೆ ನಾನು ಇಲ್ಲೇ ನಿದ್ದೆ ಮಾಡೋಣ. ಬೇಕು ಅಂದಾಗ ಎಲ್ಲಾರು ಸೇಫ್ ಆಗಿರೋ ಜಾಗದಲ್ಲಿ ಬೇಕಾದ್ರೆ ರೂಮ್ ಮಾಡ್ಕೊಂಡು ರೆಸ್ಟ್ ಮಾಡೋಣ. ಸೊ ಡೇ 1 ಅಲ್ವಾ, ಸೊ ಅಷ್ಟೊಂದೇನು ಸ್ಟ್ರೈನ್ ಆಗಿರಲ್ಲ, ಹಾಗಾಗಿ ಇಲ್ಲೇ ಮಲ್ಕೊಬಿಡೋದು ಅಂತ ಡಿಸೈಡ್ ಮಾಡ್ಬಿಟ್ಟಿನಿ. ಸೊ ಟೈಮ್ ಆಲ್ರೆಡಿ ನಾನು ಬಂದಾಗ 10:45 ಆಯ್ತಾ ಬಂತು, 10:45 11 ಗಂಟೆ. ಸೊ ಇವಾಗ ಆಲ್ರೆಡಿ 12:30 ತನಕ ಆಗ್ಬಿಟ್ಟೈತೆ. ಸೊ ನಿದ್ದೆ ಮಾಡೋಣ. ಸೊ Mysore to Ayodhya Ride ನ ಡೇ 1 ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಸೊ ಡೇ 2 ಅಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರಗಳು. ನನ್ನ ಈ Ride ನ ಸಪೋರ್ಟ್ ಮಾಡಬೇಕು ಅಂದ್ರೆ ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.